ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಆ ಆ ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ ಮಣಿಯುತೆ ಧ್ಯಾನಿಸಿ ಎನಗಾಗಿ ಕುಳಿತೆ ಮಣಿಯುತೆ ಧ್ಯಾನಿಸಿ ಎನಗಾಗಿ ಕುಳಿತೆ ತಳೆಯುತೆ ಸುನರನು ಬಲಿಯುತೆ ನಿನ್ನುತೆ ತಳೆಯುತೆ ಭುವನದಿ ಗಲು ಗಲು ಎನ್ನುತೆ ತಳೆಯುತೆ ಭುವನದಿ ಗಲು ಗಲು ಎನ್ನುತ್ತೆ ತಳೆಯುತೆ ಭುವನದಿ ಗಲು ಗಲು ಎನ್ನುತ್ತೆ ನಲವೇರಿ ಬಾ ನಲಿದಾಡಿ ಬಾ ಇನಿ ಎಳೆ ಮಾನದೋಳು ಗಲು ಗಲು ಎನ್ನುತ್ತೆ ಇನಿ ಎಳೆ ಮನದೊಳು ಗಲು ಗಲು ಎನ್ನುತ್ತೆ ನಲವೇರಿ ಬಾ.
ಸುಂದರ ನಿನ್ನೆಯ ಅಂದದನು ತಿಪೆ ಆ ಸ್ವಾಮಿ ಸುಂದರ ನಿನ್ನೆಯ ಅಂದದನು ತಿಪೆ ತುಂಬಿದ ಹೃದಯದಿ ಮಂದಿರ ಸದನ ತುಂಬಿದ ಹೃದಯದಿ ಮಂದಿರ ಸದನ ಎಂದು ಹರನು ನೆಲೆಸು ನೀನು ಮಂದ ಹಾಸದಿಂದ ಎಂದು ಹರನು ನೆಲೆಸು ನೀನು ಮಂದ ಹಾಸದಿಂದ ಎಂದು ಹರನೆ ನೆಲೆಸು ನೀನು ಮಂದ ಹಾಸದಿಂದ ಎಂದು ಹರನೆ ನೆಲೆಸು ನೀನು ಮಂದಹಾಸದಿಂದ ನೆಲವೇರಿ ಬಾ ನಲಿದಾಡುವ ಇನಿಯನಿ ಮನದಲು ಗಲು ಗಲು ಎನ್ನುತ್ತೆ, ಇನಿಯನಿ ಮನದಲು ಗಲು ಗಲು ಎನ್ನುತ್ತೆ, ನಲವೇರಿ ಬಾ. ಮರಿಯಾಗಿ ಮಾತನಾಡಿದ ಪರಮಾತ್ಮನು ಅದೇಕೆ ರೂಪಾಕಾರರಾಗಿ ಮೈದೂರಿದೆ?
ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಸುಂದರವಾದ ರೂಪನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪ.
ಆ ರೂಪಿಗೆ ನೆರಳು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ.
ನೆರೆಯಬೇಕಾದರೆ
ಸರ್ಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಲಿದಾಡಬೇಕು.
ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದು ಅದೊಂದು ಕನಸು.
ನೆಲೆಸು ಮರೆಯಲ್ಲಿ ಸರ್ಸವಾಡುವುದೊಂದು ಹೊಲಸು.
ಜನ್ಮಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರುಗಿ
ಹೊರಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ.
ತಿರುಗಲೇಕಿನ್ನು ಬಾ ತರುಣಿ ಮನ ಮರುಗಿ.
ಆಹಾ, ಮರಗಲೇಕೆ ನಿಂತಿರುವ ಶೃಂಗಾರ ಹರನೇ. ಆಕಾರದ ಆಕಾರ ಓಂಕಾರನೇ, ಮಾಯಾ ಮೋಹಾರೂಪನೇ. ಆಕಾರದ ಆಕಾರ ಓಂಕಾರನೇ, ಮಾಯಾ ಮೋಹಾರೂಪನೇ. ಜಾಲ ಜ್ಯೋತಿ ಜಾಲ ರೂಪ ಜಾಲ ಸುಂದರ, ಜಾಲ ಜ್ಯೋತಿ ಜಾಲ ರೂಪ ಜಾಲ ಸುಂದರ, ಮುಗುಳು ನಗೆಯ ರಾಜ ರಾಜೇಶ್ವರ, ಮುಗುಳು ನಗೆಯ ರಾಜ ರಾಜೇಶ್ವರ. ಆಕಾರದ ಆಕಾರದ ಓಂಕಾರನೇ, ಮಾಯಾ ಮೋಹಾರೂಪನೇ.
ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ. ಪ್ರಣಯ ಪ್ರೇಮ ಪ್ರಿಯನರಾಣಿ ಕನಕ ಸುಂದರಿ. ಪ್ರಣಯ ಪ್ರೇಮ ಪ್ರಿಯನರಾಣಿ ಕನಕ ಸುಂದರಿ. ಪ್ರಣಯ ಗೀತ ರಾಜರಾಜೇಶ್ವರಿ. ಪ್ರಣಯ ಗೀತ ರಾಜರಾಜೇಶ್ವರಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ.
ಒಲವು ಚೆಲುವು ಚೆಲುವು ಜಗವು ಚೆಲುವು ನಸುನಗೆ ಸ್ವಾಮಿ, ಒಲವು ಚೆಲುವು ಚೆಲುವು ಜಗವು ಚೆಲುವು ನಸುನಗೆ ಬಯಲ ಜ್ಯೋತಿ ನಯನ ಕಾಂತಿ ಕಾರಣಿ, ಬಯಲ ಜ್ಯೋತಿ ನಯನ ಕಾಂತಿ ಕಾರಣಿ, ಆಕಾರದಾಗಾದ ಓಂಕಾರನೇ, ಮಾಯಾ ಮೋಹ ರೂಪನೇ.
ಒಳವ ಕಾಂತಿ ಚೆಲುವು ಜಗವು ತಳವ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ.
ಸ್ವಾಮಿ
ಒಳವ ಕಾಂತಿ ಚೆಲುವು ಜಗವು ತಳವ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿಕಾರಿಣಿ. ಸಾಕಾರ ಓಂಕಾರಿಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಿಣಿ ಮಾಯಾ ಮೋಹ ರೂಪಿಣಿ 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 ರೂಪಿಣಿ.
ರೂಪನೇ ರೂಪನೇ ರೂಪನೇ.
ನೀ ನೋಡು ದೇವಿ, ಶಿವ ಶಕ್ತಿಯರ ಸರಸ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ರೂಪಿಯಾಗಿ ಪರಿಣಮಿಸಿದಲ್ಲವೇ?
ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡ ಹೆಚ್ಚಿನ ಕುಂದಿನ ಗನಸನ್ನು ಸರಿಪಡಿಸುವ ಆ ಬ್ರಹ್ಮಗಳಾರು ದೇವ?
ಆ ಬ್ರಹ್ಮರು ಬ್ರಹ್ಮ ಮಹರ್ಷಿಗಳೇ ನನ್ನ ಮಾನಸದ ಬ್ರಹ್ಮನಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮರುಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗಿರುವರು.
ಅವರಲ್ಲಿ ಈ ಕಂಗಾಣ ದೀಪರಲ್ಲಿ
ಅತ್ತ ನೋಡು ಅದಿಶಕ್ತಿ, ನನ್ನ ಸತ್ವ ರಾಜಸ ತಪೋಗುಣಗಳಾಕಾರ ಮೂರು ಒಂಬತ್ತಾಗಿ ರಾರಾಜಿಸುತ್ತಿರುವರ ನವಬ್ರಹ್ಮರುಗಳು.
ನೋಡಿದನು ಪರಮಾತ್ಮ, ಆ ಋಷಿಗಳ ದೇವ ತೇಜಸ್ಸು ನನ್ನ ಕಣ್ಣಿನ ನೋಟನೇ ಹಿಂದಕ್ಕೆ ಸೆಳೆತಿರುವುದು. ಅದಾರು ಆ ನವಬ್ರಹ್ಮರುಗಳು ನನಗೆ ತಿಳಿ ಹೇಳುವೆಯಾ?
ಹೇಳುವೆನು. ಆ ಕುಂಭದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲಾಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸುತ್ತಾ ಸೆಳೆಯುತ್ತಿರುವ ಆ ವೀರ ಬ್ರಹ್ಮರ್ಷಿಗಳೇ ನನ್ನ ಸಾತ್ವಿಕದ ಅತ್ರಿ ನಾರದ ವಸಿಷ್ಠರುಗಳು.
ಅದಾರು ದೇವ? ರತ್ನಾಂಬರ ಧರಿಸು ರತ್ನ ಪೀಠದ ಮೇಲೆ ಕುಂಕುಮದ ಕಾಂತಿಯಿಂದ ಅಲ್ಲೆಗಳುತ್ತಿರುವ ಆ ಭ್ರಮರುಗಳು.
ಆ ವೇದ ಬ್ರಹ್ಮ ಬ್ರಹ್ಮರ್ಷಿಗಳೇ ನನ್ನ ಮಾನಸದಿಂದ ಕೊಲವೆತ್ತಿದ ಆ ಆತ್ರೇಯ ಗೌ ಗೌತಮ ಮಹರ್ಷಿಗಳು. ಅವರಿಂದು ಸೃಷ್ಟಿಕರ್ತನ ಪ್ರತಿರೂಪಗಳು.
ಅದಾರು ದೇವ? ಪಟ್ಟ ಮುಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರ ಪ್ರಕಾಶದಿಂದ ಹೊಳೆಯುತ್ತಿರುವ ಆ ಪರಮದೇವಗಳು.
ಆ ದೇವ ಬ್ರಹ್ಮರುಗಳೇ ಅಂಗೀರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಹತ್ತ ನೋಡು ದೇವಿ, ತಾನೋರ್ವನೇ ಅದೆಷ್ಟು ದಕ್ಷತೆಯಿಂದ ಶೋಣಿತಾಂಬರವನ್ನು ಬೀಟಿ ದಂತಪೀಠದ ಮೇಲೆ ದುರ್ಗಾಂಬುದಿಯ ಗಾಂಭೀರ್ಯವನ್ನು ಬೀರುತ್ತಾ ಶಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರುವ ಆ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷಬ್ರಹ್ಮನು.
ಪರಮಾತ್ಮ, ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕೆ ಆದಾವ ಶಕ್ತಿಯನ್ನು ನಿರ್ಮಿಸಿದ ದೇವ.
ಅವರುಗಳು ಮುನ್ನಿನ ನಿನ್ನ ಛಾಯಾಶಕ್ತಿಗಳು. ಚೆಲುವೆಣ್ಣಂ ಪಡೆನೀಂ ಚೆಲುಕೇಶ ಮಿಡಿದಾಗೆ ಮುದ್ರಿಕೆಯ ನಡುಬಳಕೆ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆನೀಂ ಆದಿಶಕ್ತಿ.
ಆಹಾ, ಆ ಚೆಲುವೆಗೆ ತಾಂ ಶಿವನೆರ್ಸ್ಗೆ ಚಂದಿಲ್ಲ ಪರಿಪೆಣ್ಣಂ.
ಚಂದ ಚಂದದ ಪೆಣ್ಣಂ ನೋಡೆ ಹಂದ ಹಂದದ ಕಲೆ ಪುಟ್ಟುಗುಂ.
ಶಿವಕಲೆಗೆಂದು ಶಿರಬಾಗುವೆ. ಬ್ರೂಡ ನೋಡು ನಿನ್ನ ಮಡದಿಯ ಮಾಯಾ ಮಾಯಾ.
ಶಿವಶಕ್ತಿಯರಿಗೆ ನಮಸ್ಕರಿಸುವೆನು.
ಮಾಯಾ, ನಿನಗೆ ಮಂಗಳವಾಗಲು.
ಆಶೀರ್ವದಿಸಿದನು ಮಾಯಾ. ಮಾಯಾ, ನೀನೀಗಲೇ ಜಗತ್ ಸೃಷ್ಟಿಗಾಗಿ ಪರೀಕ್ಷಿಸಲು ಮೀಸಲಾಗಿರುವೆ. ಆದಿಶಕ್ತಿ, ಅತ್ತ ನೋಡು, ನನ್ನ ಮಾನಸ ಪುತ್ರನಾದ ದಕ್ಷಬ್ರಹ್ಮನು ಬ್ರಹ್ಮಾಂಡದ ಅಭಿವೃದ್ಧಿಗಾಗಿ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ಮಾಯಾ, ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ದಕ್ಷ ಬ್ರಹ್ಮನು ಅದನ್ನು ಜಯಿಸಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕರುಣಿಸುವೆನು. ಆನಂತರ ನಾನು ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಮೇಲೆ ಕಳಸಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು.
ಹಾಗೇ ಆಗಲಿ.
ಆದಿಶಕ್ತಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಉದ್ಭವಿಸಿದ ಈ ಜಗತ್ತನ್ನು?
ಸ್ವಾಮಿ, ನೋಡಿದ್ದೇನೆ ಪರಮಾತ್ಮ, ಚಿನ್ನದ ವರ್ಣಂತೆ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಆ ಭುವನ ಭವನದಲ್ಲಿ ಆಡು,
ಆ ಭುವನ ಭವನದಲ್ಲಿ ಹೋಲಾಡು.
ಶಿವನ ಕೂಡಿ ನಲಿದಾಡು. ಆಡುವೆನು, ಶಿವನ ಕೂಡಿ ನಲಿದಾಡುವೆನು.
ವೇದಾಗಮನ ಜಲ್ಲೆ ಶಿವ ಸಂಪೂರ್ಣ ಪ್ರಾಣೇಶ್ವರಿ ಪ್ರಿಯೇ ಅನ್ನಪೂರ್ಣೆ. ಓಂಕಾರಿಣಿ ಬಾ ಪ್ರಾಣೇಶ್ವರಿ, ಓಂಕಾರಿಣಿ ಬಾ ಪ್ರಾಣೇಶ್ವರಿ, ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ, ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ, ಓಂಕಾರಿಣಿ ಬಾ ಪ್ರಾಣೇಶ್ವರಿ.
ತ್ರಿಪುರ ಸುಂದರಿ ಬಾ ಪ್ರಾಣೇಶ್ವರಿ, ತ್ರಿಪುರ ಸುಂದರಿ ಬಾ ಪ್ರಾಣೇಶ್ವರಿ, ಶಿವನೊಲುಮೆಯಲಿ ನಲಿದಾಡೆ ಶಿವನಾರಿ. ತ್ರಿಪುರ ಸುಂದರಿ ಬಾ ಪ್ರಾಣೇಶ್ವರಿ, ಶಿವನೊಲುಮೆಯಲಿ ನಲಿದಾಡೆ ಶಿವನಾರಿ, ಬಾರೆ ಮೈದೋರಿ ಪ್ರಾಣೇಶ್ವರಿ. ಬಾರೆ ಮೈದೋರಿ ಪ್ರಾಣೇಶ್ವರಿ, ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ, ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ, ಬಹುಬೇಗ ಬಂದು ಅರ್ಧಾಂಗಿಯಾಗು ನೀ ಎನ್ನ ದೇಹದಲ್ಲಿ. ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ, ಬಹುಬೇಗ ಬಂದು ಅರ್ಧಾಂಗಿಯಾಗು ನೀ ಎನ್ನ ದೇಹದಲ್ಲಿ. ಓಂಕಾರಿಣಿ ಬಾ ಪ್ರಾಣೇಶ್ವರಿ, ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ, ಮಮ ಪ್ರೇಮ ವರ್ಷಿಣಿ ಆನಂದವಾಹಿನಿ, ಓಂಕಾರಿಣಿ ಬಾ ಪ್ರಾಣೇಶ್ವರಿ.
ಬಹುಜನ್ಮಗಳ ಪೂಜಾ ಫಲವು ಈ ನಿಮ್ಮ ಸೇವೆಗೆ ನಾನೆಂದು ದಾಸೆಯು. ಸ್ವಾಮಿ, ಬಹುಜನ್ಮಗಳ ಪೂಜಾ ಫಲವು ಈ ನಿಮ್ಮ ಸೇವೆಗೆ ನಾನೆಂದು ದಾಸೆಯು. ಮನದ ಮಾದಾಸೆ ಕೈಗೂಡಿತೀಗ. ಆ ಮಹಾನಾಥ ಕೈಗೂಡಿ ನಿಲ್ಲು. ಕಣ್ಣಲ್ಲ ನೀನೆ, ಮನದಲ್ಲ ನೀನೆ, ಎಲ್ಲೆಲ್ಲ ಕಂಡೆ ನಿನ್ನ. ಅನುಗಾಲ ನಿನ್ನ ಈ ಸೇವೆ ಭಾಗ್ಯನೇ ಎನಗೆ ನೀಡು ರಮಣ. ಕಣ್ಣಲ್ಲೂ ನೀನೆ, ಮನದಲ್ಲೂ ನೀನೆ, ಎಲ್ಲೆಲ್ಲೂ ಕಂಡೆ ನಿನ್ನ. ಅನುಗಾಲ ನಿನ್ನ ಈ ಸೇವೆ ಭಾಗ್ಯನೇ ಎನಗೆ ನೀಡು ರಮಣ. ಈಶನೇ ನನ್ನ ಪರಮೇಶನೇ, ಈ ನಮ್ಮ ಮಿಲನ ಜಗಭಾಗ್ಯದಾನನ. ಸ್ವಾಮಿ, ಈ ನಮ್ಮ ಮಿಲನ ಜಗಭಾಗ್ಯದಾನನ. ಜಗದೀಶನೇ ನನ್ನ ಹೃದಯೇಶನೇ.